ಅಯ್ಯಪ್ಪ, ತಟ್ಟೆ ನೋಡ್ತಾ ಇದ್ರೆ ಹಂಗೆ ಬಾಯಾಗೆ ನೀರು ಬರ್ತದೆ. ಅದಾಗೆ ಅಡುಗೆನೆ ಮಾಡ್ಬಿಟ್ಟವಳೆ ತಿಂಡಿ ಹೊತ್ತಿಗೆ. ಮುದ್ದೆ ಮಾಡಿ, ಬಸ್ಸಾರು ಮಾಡಿ, ಸೊಪ್ಪಿನ ಪಲ್ಯ. ಆಹಾ, ನಮ್ಮ ಹಳ್ಳಿ ಕಡೆ ಊಟವೇ ಊಟ. ಅಂತ ಹೊಟ್ಟೆ ತುಂಬ ತಿನ್ಬಿಡ್ಬೇಕು. ನಮ್ಮ ಮೌನಂಗಾದ್ರೆ ಆಗಕ್ಕಿಲ್ಲ. ನೀವು ಜೀವನದಲ್ಲಿ ಬರ್ತವೆ ಹೋಯ್ತವೆ, ಅವನ್ನೆಲ್ಲ ನೆನೆಸ್ಕೊಂಡು ಊಟ ಬಿಟ್ಟು ಕುತ್ಕೊಂಡ್ರೆ ಆಯ್ತತ್ತ. ನನಗಂತೂ ಹೊಟ್ಟೆ ಒಳಗೆ ಹುಳ ಓಡಾಡ್ತಾ ಕೂತೈತೆ. ಮೊದಲು ಊಟ ಮುಗಿಸ್ಕೊಂಡ್ಬಿಡ್ತೀನಿ, ಆಮೇಕೆ ಮಿಕ್ಕಿದ್ದು. ಆಹಾ, ಎಲ್ಲ ಸಂದಾಕೈತೆ. ಒಂದೆರಡು ಹಪ್ಪಳ ಕರೆದು ಬಿಟ್ಟಿದ್ರೆ ಇದ್ರ ಜೊತೆಗೆ ಬಂಬಾಟಾಗಿರೋದು. ಬರೀ ಈಟ್ನೆ ಮಾಡೋಳು. ಇನ್ನೇನು ಮಾಡೋದು, ಸೊಪ್ಪಿಂದ ಸೊಪ್ಪು ಐತಲ್ಲ, ನಂಚ್ಕೊಂಡು ತಿಂದ್ರೆ ಆಯ್ತು.
ಆ ಹಾ, ನಂಗೆ ಗೊತ್ತಿತ್ತು ಇಲ್ಲ ನೋಡಿ ಇದೇ ಕೆಲಸ ಮಾಡ್ತಿರ್ತಾಳೆ ಅಂತ. ಥೋ, ಇವಳು ಜನ್ಮ ಹಾಳಾಗೋಗ. ಇನ್ನು ಮನೆಗೆ ಗಂಡಸರು ಬಂದು ಊಟನೇ ಮಾಡೋಕ್ಕಾಗಿಲ್ಲ, ಎಲೆ ಮುದ್ದೆನೂ ಬಸ್ಸಾರನು ಹಾಕ ಬಂದು ಒಡಿಯಕ್ಕೆ ರೆಡಿ ಕೂತವಳು. ಏನವ ಥೂ ತರಿಕೆ, ಈ ಥರನೂ ಇರ್ತಾರೆ ಅಂತ ಇವಳು ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ. ನಾನು ಹಡ್ದ ಮಗಳ ಇವಳು. ಸಂದಕೈತವ ಮುದ್ದೆನೂ ಬಸ್ಸಾರುವೆ ತಿಂದ?
ಅವ್ವ, ಅದು ಅದು ಇನ್ನೂ ತಿಂದಿಲ್ಲ ಕಣವ, ಈಗ ತಿನ್ಬೇಕು. ನಿನ್ಗೂ ಹಾಕ ಬರನೆ ಒಂದ್ ತಟ್ಟಿಗೆ?
ಇನ್ನೂ ತಿಂದಿಲ್ವೇ? ಅಯ್ಯಪ್ಪ, ಬದುಕ್ತು ಕಣವ ಬಡ್ಜೀವ. ನಿನ್ ಕಟ್ಕೊಂಡು ನಾನು ಅದೇನೋ ಹೇಳ್ತಾರಲ್ಲ, ಅದೆಂತದೋ ಸೆರ್ಗಿಗೆ ಗಂಟೆ ಹಾಕೊಂಡು ನೀರ್ಗಾರಿದ್ರಂತೆ. ಆ ಹಾಳಾದ ಗಾದೆನೂ ಬರಕಿಲ್ಲ ನನಗೆ ತಕ್ಷಣಕ್ಕೆ, ಹಂಗಾಗೋಗೈತೆ ನಿನ್ ಕಟ್ಕೊಂಡು ನನಗೆ. ಅಲ್ಲ ಕಣೆ, ನಾನು ನಿನ್ನ ಇಷ್ಟೆಲ್ಲ ಮಾಡ್ಕೊಂಡಿದ್ಯಲ್ಲ, ಇದಕ್ಕೆ ಏನಾರ ಒಂದು ಪರಿಹಾರ ಹುಡ್ಕನ ಅಂತ ಸಿಕ್ ಸಿಕ್ತರ್ನಿಗೆ ಕೈ ಮುಕ್ಕೊಂಡು ಕಾಲಿಡ್ಕೊಂಡು ಏನೋ ಒಂದು ದಾರಿ ಹುಡುಕ ಬಂದೆ. ನೀನು ಏನೂ ಚಿಂತಿಲ್ದಾನೆ ಹಾಕ ಚಿಂತ ಕೂತಿದ್ಯಲ್ಲ, ನನಗೂ ಬೇರೆ ಹಾಕ ಬರಲ್ಲ ಅಂತ ಕೇಳ್ತೀಯಲ್ಲ, ಹೆಂಗೆ ಹೆಂಗೆ ಗಂಟ್ಲಾಗ ಮುದ್ದೆ ಹಿಡಿತದೆ ನಿನಗೆ ನಿಂಗೆ?
ಅಲ್ಲ ಕಣವ, ಅದಕ್ಕೆ ನಾನು ಏನ್ ಮಾಡೋಣವ? ನೀನು ಒಳ್ಳೆ ಉಣ್ಣುವಾಗ ತಿನ್ನುವಾಗ ಸರಿಯಾದ ಸಮಯಕ್ಕೆ ಬಂದು ಒಳ್ಳೆ ಗಂಟ್ಲಲ್ಲಿ ಮುದ್ದೆ ಎಳಿತದ ಮುದ್ದೆ ಎಳಿತದ ಅಂದ್ರೆ, ಗಂಟ್ಲಲ್ಲಿ ಮುದ್ದೆ ಸೈ ಸಣ್ಣ ಮಾಡ್ಕೊಂಡು ನುಂಗಿದ್ರೆ ಇಳಿತದ. ನೀನೇನವ ನೀನು, ಆಗ ಆಯ್ತವ ಹೋಗ ಹೋಯ್ತವ ಹಂಗಂತ ಊಟ ತಿಂಡಿ ಬಿಟ್ಟು ಕುತ್ಕೊಳಕಾಯ್ತದೇನವ? ಹೇಳ್ತೀನಿ ಅಂತ ಹಂಗಿರ್ತೀವ ಹೋಗ್ಲಿ ನೀನು. ನಾನು ನೋಡ್ತೇನೆ, ನಿನ್ನೆಯಿಂದ ಬೈತ್ಲೇ ಇದೆಯಾ ಬೈತ್ಲೇ ಇದೆಯಾ. ಏನ್ ಮಾಡೋಣ ನಾನು? ಅವ್ನು ಮಾಡಿದ ತಪ್ಪಿಗೆ ನಾನೇ ಕನಸ್ಕೊಳ್ಳೋಣ?
ಆ ಅವನು ಮಾಡಿದ ತಪ್ಪೆ ಏನ್? ನೀನೇನು ತಪ್ಪೆ ಮಾಡಿಲ್ವೇ ಅವ್ವ? ಆದ್ರೂ ನಾಚಿಕಿಲ ಜನ್ಮ ಅಂದ್ರೆ ನಿಂದೆ ಏಕಂತ ಬಿಡು ಹೊತ್ತಾಗಿ. ನೋಡು ನಿಂಗಮ್ಮ, ಮನೆಗೆ ಗಂಡಸು ಬರೋ ಸಮಯ ಆಯ್ತು. ನಿಂತವ ನಾನು ಜಗಳಾಡ್ಕೊಂಡು ಕುತ್ಕೊಳಕ್ಕಾಗಿಲ್ಲ. ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ಕುತ್ಕ, ಇಲ್ಲ ಕೊಡು ನಂತ ತಟ್ಟೆಯ ನಾನು ತಗೊಂಡೋಗಿ ಒಳಗಡೆ ಇಟ್ಬಿಟ್ಟು ಬರ್ತೀನಿ, ಆಮೇಕೆ ತಿನ್ನಿವಂತೆ. ಈಗ ಊಟ ಅಂತೂ ಮಾಡಬೇಡ.
ಏ ಹೋಗವ, ನನ್ನ ಕೈಯಲ್ಲಿ ಆಗಕ್ಕಿಲ್ಲ. ಆಗ್ಲೇ ಬಸ್ಸಾರು ಸೊಪ್ಪಿನ ಪಲ್ಯ ನೋಡಿ ನನ್ನ ಬಾಯಾಗ ನೀರ್ ಬತ್ತ ಕೂತೈತೆ. ಈಗ ನೀನ್ ಬಂದು ಹೇಳ್ದೆ ಅನ್ಬಿಟ್ಟು ನಾನು ಇಟ್ಬಿಟ್ಟನ? ನನ್ಗಾಗಕ್ಕಿಲ್ಲ, ನಾನ್ ತಿಂತೀನಿ. ಬೇಕಾ ನೀನ್ ತಿಂತೀನಿ ಇವತ್ತು, ನೀನ್ ಯಾವಾಗಾರ ತಿನ್ಕೋ, ನನಗೇನು, ನಾನು ತಿಂತೀನಿ.
ಲೇ ನಿಂಗಮ್ಮ, ಒಸಿಯ ನನ್ನ ಮಾತು ಕೇಳು. ನೀವು ನಿನಗೆ ಹೆಂಗೆ ಹೇಳನೆ, ನನಗೆ ಬಾಯೇ ಬರಕ್ಕಿಲ್ಲವ. ಒಸಿಯ ಏನೋ ಕುಡಿಯೋದೈತೆ ನೀನು, ಅದ ಕುಡಿದ ಮೇಲೆ ಊಟ ಮಾಡಿವಂತೆ, ಈಗ ಬೇಡ, ಎಲ್ಲ ಬಂದು ಹೋಗ್ಲಿ.
ಯೋನವ, ಜ್ಯೂಸಾ? ಜ್ಯೂಸ್ ಕುಡಿಯಕ್ ಕೊಡ್ತೀಯಾ? ಏ ತಡಿ, ಊಟ ಮಾಡ್ಬಿಡ್ತೀನಿ ತಗಿ, ಆಮೇಲೆ ಕುಡಿವಂತೆ. ಊಟಕ್ಕಿಂತ ಮುಂಚೆ ಯಾರ ಕುಡಿತಾರಾ? ತಿಂದೆ ಬಿಡ್ತೀನಿ ತಡಿ, ಆಮೇಲೆ ಕುಡಿವಂತೆ.
ನಿನ್ ಚೇಂಜ್ ಮಾಡಾಗೋಗ ರವಷ್ಟ ಮರ್ಯಾದೆಯ ಇಟ್ಕ. ಜ್ಯೂಸ್ ಅಂತ ಜ್ಯೂಸು, ಜ್ಯೂಸಿನ ಮಕ ತಿಕ್ಕ ಕಾಣೆ ನಾನು. ಆಯ್ತು, ಏನೋ ಒಂದು ಕುಡಿವಂತೆ. ಈಗ ತಟ್ಟೆ ಎತ್ತಿಕ್ಕು ಫಸ್ಟು. ಮನೆಗೆ ಗಂಡಸರು ಬಂದರು, ನಿಂತ ಮಾತಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ನಾನೇ ತಗೊಂಡು ಹೋಗ್ತೀನಿ. ನಿನಗೇನು ಹೇಳೋದು? ನಿಂಗೆ ಹೇಳಿದ್ರು ಮರ್ಯಾದೆ ಇಲ್ದೋಳು ನೀನು. ಮೊದಲಿಗೆ ತಟ್ಟೆ ಕಿತ್ಕೊಂಡು ಹೋಗಿರ್ಬೇಕು. ಇದು ನೋಡಿದ್ರೆ ಮೈಯೆಲ್ಲ ಉರಿ ತಗೋತದೆ ನನಗೆ. ಆಕ ಬಂದಿರೋದು, ಆಕ ಬಂದಿರೋದು.
ಅವ್ವ, ವಾರಾಗಿಟ್ಟಿದ್ಯಾ ಬಿದ್ಗಿದ್ದತ್ತು ತಟ್ಟೆ ಕೆಳಿಕೆ. ಏ ತಿನ್ನ ಅನ್ನೋದು ನೆಲ ಕಾಣಿಸ್ಬೇಡ ನೀನು.
ನೋಡ, ಬಿದ್ರು ಬೀಳ್ತದೆ, ಸುಮ್ಕಿದ್ ಬಿಡು. ಏನಾರ ಆ ತಟ್ಟೆ ಮುಟ್ಟೋದು ನನಗೆ ಗೊತ್ತಾಯ್ತೋ ಸಂದಕ್ಕಿರಕ್ಕಿಲ್ಲ ನೋಡು ನಿಂಗಮ್ಮ. ಈಗಲೇ ಹೇಳ್ತಾ ಇವನಿ, ನಾನು ಬಂದು ತಿನ್ನಕ್ಕೆ ಕೊಡೋವರೆಗೂ ಮುಟ್ಟು ಕುಡ್ದು ಊಟವ. ಯಾರು ಕೇಳಿದ್ರೆ ಹ್ಞೂ ಊಟ ಆಯ್ತು ಅನ್ನೋದು ಕಲಿ, ಗೊತ್ತೈತೆ?
ಸರಿ ಕಣ, ಆಯ್ತು, ಇನ್ನೇನ್ ಮಾಡೋಣ ಬಿಡು.
ಹೋಗತ್ತಾಗಿ, ನಾನು ಈಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ನನ್ನ ಬಗ್ಗೆ ಒಂಚೂರು ಚಿಂತೆ ಇಲ್ದೇನೆ ಯಾಕೆ ಬಂದು ತಿಂತಾವಳಲ್ಲ. ಅಯ್ಯೋ, ಎಂಥ ಮಗಳಿಗೆ ಜನ್ಮ ಕೊಟ್ಬಿಟ್ನವ ಅನ್ನಿಸ್ತದೆ. ಇನ್ನೇನು ಮಾಡೋಣ, ಬೇರೆ ದಾರಿ ಇಲ್ಲ. ಅದೇನೋ ಹೇಳ್ತಾರಲ್ಲ, ಎತ್ತರ್ಗೆ ಹೆಗ್ಣ ಮುದ್ದು ಅಂತ, ಹಂಗಾಗತ್ತೆ.
ಶಾಂತ, ಅವನೆಲ್ಲೋದ ಕೊನೆಯವನು ಸುರೇಶ? ಅವನ್ಗೊಬ್ನಿಗೆ ಕೊಟ್ಟಿದ್ರೆ ಹಾಗೆ ಹೋಗಿತ್ತಲ್ಲ ಅತ್ತಗೆ, ಅವನು ಕುತ್ಕೊಳಕ್ ಹೇಳೋದಲ್ವಾ?
ಏ ಅವನಿಲ್ಲ ಕಣಿ, ಆಟ ಆಡಕ್ ಹೋದ, ಇನ್ನೂ ಬಂದೇ ಇಲ್ಲ. ಏ ಬಂದ್ಮೇಲೆ ಹಾಕಿಸ್ಕೊಂಡ್ ತಿಂತಾನ್ ಬಿಡಿ. ಅವನು ಬೆಳಗ್ಗೆ ಎದ್ದು ಒಂದೆರಡು ಬಿಸ್ಕೆಟ್ ಇದ್ದು ಅವತ್ತು ಇವ್ರು ಹಿಡ್ಕೊ ಬಂದವು, ಬಿಸ್ಕೆಟ್ನು ಕಾಪಿನೂ ಕುಡ್ದೋಗವ್ನೆ. ಬಂದ್ಮೇಲೆ ತಿಂತಾನಂತೆ, ನೀವು ತಿನ್ನಿ.
ಅಲ್ಲ ಕಣವ, ಆತಾಗೆ ನೀನು ಒಂದು ಗಂಗಾಳಕ್ಕೆ ಹಾಕೊಂಡ್ ಕುತ್ಕೊಳ್ಳೋದಲ್ವಾ ಅಲ್ಲಿ ಅಳಿಯಂದ್ರ ಬಡ್ಡೆಯಲ್ಲಿ? ಏ ಇನ್ನೇನು ನಿನಗೂ ಒತ್ತಾಗಕ್ಕಿಲ್ವೇ? ಏ ಆತಾಗ ತಿಂದ್ಬಿಡು. ಏ ಹೊಟ್ಟೆಸ್ಕೊಂಡೇನು ನಿಂತ್ಕತೀಯ?
ಇಲ್ಲ ಕಂದಾಕಪ್ಪ, ನಾನು ಸುರೇಶನ್ ಜೊತೆಗೆ ಕುತ್ಕೊಂಡು ಕಾಪಿನೂ ಬಿಸ್ಕತ್ನೂ ತಿಂದೀವಿ. ನನಗೆ ಹೊಟ್ಟೆ ಹಸಿತಿಲ್ಲ. ನಾನು ಪುಟ್ಟಿನೂ ಆಮೇಲೆ ಅಂಗಡಿಗೆ ಬಿಡ್ಕೊಂಡು ತಿಂತೀವಂತೆ, ನೀವೆಲ್ಲ ಉಣ್ಣಿ.
ಆಹಾ ಹಾ, ಬಿಸಿ ಬಿಸಿ ಮುದ್ದೆ, ಸೊಪ್ಪಿನ ಪಲ್ಯ, ಬಸ್ ಸಾರು. ಆಹಾ, ಹಂಗೆ ತಟ್ಟೆ ನೋಡ್ತಾ ಇದ್ರೆ ಯಾವಾಗ ತಿಂದೇನೋ ಅನಿಸ್ತದೆ. ಮುದ್ದೆ ನೋಡು, ಏನ್ ಚೆನ್ನಾಗಿ ಕಟ್ಟೋಳ ನಮ್ಮ ಪುಟ್ಟಿ, ಬಲ್ ಚೆನ್ನಾಗಿ ಕಟ್ಟೋಳ್ಕೊಂಡ್ಬಿಡು. ಎರಡು ಮುದ್ದೆ ಉಂಡ್ಬಿಟ್ರೆ ಮಧ್ಯಾಹ್ನದವರೆಗೂ ಅಳ್ಳಾಡಂಗಿಲ್ಲ.
ಹ್ಞೂ ಬಾವ, ನಮ್ಮ ಅಕ್ಕ ಬಸ್ಸಾರು ಮುದ್ದೆ ಪಲ್ಯ ಎಲ್ಲನೂ ಭಾರಿ ಚೆನ್ನಾಗಿ ಮಾಡ್ತಾಳೆ. ಇದು ತಿಂದುಬಿಟ್ರೆ ಹಂಗೆ ಸ್ವರ್ಗಕ್ಕೆ ಮೂರೇ ಗೇಣು. ಈ ಒಂದು ಒಂದೂವರೆ ಮುದ್ದೆ ತಿಂತೀವಿ ನಾವೇಯ. ಇದು ತಿಂದ್ಬಿಟ್ರೆ ಮಧ್ಯಾಹ್ನದವರೆಗೂ ಅಳ್ಳಾಡಂಗಿಲ್ಲ. ಏನು ಸಂದಕ್ಕೆ ಇರ್ತತೆ ಗೊತ್ತಾ? ಒಂದು ಈರುಳ್ಳಿ ಇದ್ಬಿಟ್ರೆ ಬಾವ ಇದ್ರ ಜೊತೆಗೆ ಹೊಲ್ತಾ ಕುತ್ಕೊಂಡು ತಿಂದ್ಬಿಟ್ರಂತುವೇ ಸ್ವರ್ಗವೇ ಬಾವ.
ಹ್ಞೂ, ನಮ್ಮನೆ ಯಾವಾಗೂ ಇದೇ ಜಾಸ್ತಿ ಮಾಡೋದು. ಅವ್ವ ಹೊಲ್ತಕ್ಕೆ ಹೋದಾಗೆಲ್ಲ ಸೊಪ್ಪು ಕಿತ್ಕೊ ಬರ್ತಾಳೆ, ಇಲ್ಲ ಪುಟ್ಟಕ್ಕನೆ ಹೋಯ್ತಾಳೆ ಹೊಲ್ತಕ್ಕೆ, ಸೊಪ್ಪು ಕಿತ್ಕೊ ಬರ್ತಾಳಲ್ಲ, ಆಗ ಜೋಳ ಕುಯ್ಕೊ ಬರ್ಬೇಕಾರೆ ಅವಾಗೆಲ್ಲ ಹೋದಾಗ ಸೊಪ್ಪು ಕಿತ್ಕೊ ಬಂದಿರ್ತಾಳಲ್ಲ ಬಾವ, ಇದ ಮಾಡ್ತಾನೆ ಇರ್ತಾಳೆ. ನಮ್ಗೇನು ದಿನಾ ತಿಂದ್ರೆ ಬೇಜಾರಾಕಲ್ಲ, ನಮಗೂ ಭಾರಿ ಇಷ್ಟ ಇದು. ನಾನಿಗಂತೂ ಮುದ್ದೆ ಇರಲೇಬೇಕು ಕಣ್ಣಪ್ಪ. ಮೂರೊತ್ತು ಮುದ್ದೆ ಒಂದು ಇದ್ಬಿಟ್ರೆ ಸಾಕು. ಮುದ್ದೆ ಇಲ್ಲ ಅಂದ್ರೆ ರೊಟ್ಟಿ, ಬೆಳಗ್ಗೆ ಹೊತ್ತು ರೊಟ್ಟಿ ಇಲ್ಲ ಅಂದ್ರೆ ಮುದ್ದೆ, ಎರಡರಾಗ ಒಂದು ಇರಲೇಬೇಕು. ಅನ್ನಪ್ಪ ನಂಗೆ ಸೇರಕ್ಕಿಲ್ಲ. ಇವು ತಿಂದ್ಬಿಟ್ರೆ ಹೊಲ್ತಕ್ಕೆ ಹೋದ್ರೆ ಏನು ಬೇಡ ನನಗೆ. ಇದು ತಿಂದು ಹೋದ ದಿನ ಹೊಲ್ತ ಎಂಥ ನಿದ್ದೆ ಬರ್ತವೆ ಗೊತ್ತಾ ಅಳಿ ಅಂದರೆ, ಒಂದು ಗಳಿಗೆ ಮರದ ಕೆಳಗೆ ಹಿಂಗೆ ಮನಿಕಬಿಟ್ರೆ ಅಯ್ಯೋ ದೇವ್ರೆ, ಎಂಥ ಕಷ್ಟ ಇದ್ರೂ ಹಂಗೆ ಕರ್ಗೋದಂಗೆ ಆಗ್ಬಿಡ್ತದೆ. ಆಟ್ ನೆಮ್ಮದಿ.
ಹ್ಞೂ ಕಂತ ತಿಂದ್ರಪ್ಪ, ಬರೀ ಮಾತೇ ಆಗೋಯ್ತು ನಿಮ್ದೆಲ್ಲವ. ಪಾಪ ಹುಡುಗಿ ಆಟ್ ಕಷ್ಟಪಟ್ಟು ಬಿಸಿ ಬಿಸಿ ಮಾಡಿ ಇಟ್ಟೈತೆ, ತಿನ್ನೋದ್ ಬಿಟ್ಬಿಟ್ಟು ಬರೀ ತಟ್ಟೆ ನೋಡ್ಕೊಂಡು ಮಾತಾಡ್ಕೊಂಡ್ ಕೂತಿದ್ದೀರಲ್ಲ. ಎಲ್ಲಾರು ಜಲ್ದಿ ಉಣ್ಣಿ. ಅಕ್ಕ, ನಂಗೆ ಈ ದೊಡ್ಡ ಮುದ್ದೆ ಬಾಡ ಕಣೆ ಅಕ್ಕ, ನಾನು ಹೊಸಿ ಅನ್ನ ಹಾಕಿಸ್ಕೊತೀನಿ, ಇದೆಲ್ಲ ಅರ್ಧ ಮುರ್ಕಳೆ. ಅಯ್ಯೋ, ಅನ್ನ ಒಸಿ ಅದೇ ಆಯ್ತದೋ ಇಲ್ವೋ, ಇನ್ನು ಇವ್ರುಗಳು ಕೇಳಿದ್ರು ಏನು ಮಾಡೋಣ? ಮತ್ತೆ ತಿಂದರೆ ಆರೋಗ್ಯಕ್ಕೆ ಒಳ್ಳೇದಯ್ಯ. ಆಮೇಲೆ ಒಸಿ ಹಾಕೊಟ್ರೆ ಆಯ್ತದೆ, ಮುದ್ದೆ ಒಂದು ತಿಂದು ಒಸಿ ಹಾಕಿಸ್ಕೊಂತೀನಿ, ಇನ್ನೇನು ಮಾಡೋಣ? ಸುಮಾ, ದಾ ತಿನ್ಬೇಕನವ, ನೀನು ಗಟ್ಟಿ ಆಗ್ಬೇಕು, ಶಕ್ತಿ ಬರಬೇಕು ಅಂದ್ರೆ ಒಂದು ಮುದ್ದೆ ತಿಂದ ಹೋದ್ರೆ ಹೆಂಗವ? ನೋಡು, ಮಾದೇಶನ್ನುವೆ ಮಹೇಶನ್ನುವೆ ಒಂದೊಂದು ಮುದ್ದೆ ತಿಂದು ಇನ್ನೂ ಒಂದು ಇಲ್ಲ ಅರ್ಧನ ಹಾಕಿಸ್ಕೊತಾರೆ. ಅದಕ್ಕೆ ಮತ್ತೆ ಅವ್ರು ಅಷ್ಟು ಗಟ್ಟಿಮುಟ್ಟಾಗಿರೋದು. ನೀನು ನೋಡಿ ಕೈ ಕಾಲೆಲ್ಲ ಹೆಂಗ್ ಬಡಕ್ಲಾಗವೆ. ಒಂದು ಮುದ್ದೆ ತಿಂದು ಆಮೇಲೆ ಒಸಿ ಅನ್ನ ಹಾಕಿಸ್ಕೊ, ಬೇಡ ಅನ್ನಕ್ಕೆಲ್ಲ. ಮುದ್ದೆ ತಿಂದವ ಮುದ್ದೆ ತಿಂದ್ರೆ ಒಳ್ಳೇದಕ್ಕಂತೆ. ಹ್ಞೂ, ಏನೋ ಒಂದು ಹೇಳ್ತೀಯ ನೀನು ಆಟ. ಸರಿ ಬಿಡು, ಆಯ್ತು, ಇದ ತಿಂದ್ಬಿಟ್ಟು ಆಮ್ಯಾಕೆ ಅನ್ನ ಹಾಕಿಸ್ಕೊತೀನಂತೆ. ಹ್ಞೂ ಹಂಗೆ. ನನ್ನ ಮಗ ಅಂದ್ರೆ ಸುಮ್ಮನೆನಾ? ಜಾಣೆ ಜಾಣೆ ನನ್ನ ತಂಗಿ. ನಮ್ಮ ಅವ್ವಂದು ಒಳ್ಳೆ ಕಾಟ ಆಗ್ಬಿಡ್ತಲ್ಲ, ಯಾಕೆ ಊಟ ಮಾಡಕ್ ಕುಡ್ದ ಹೋದ್ಲು? ಇಲ್ಲಿ ತಟ್ಟೆನಿ ಎತ್ಕೋಗ್ಬಿಟ್ರು. ಎತ್ಕೋಗ್ತೋಕಿದ್ರೆ ಹಂಗೆ ಹೊಸಿ ಸೊಪ್ಪಿನ ಪಲ್ಯನ ತಿಂದು ಬಿಡ್ತಿದ್ದೆ. ಅಯ್ಯೋ ಹೋಗ್, ಹೊಟ್ಟೆ ಒಳಗೆಲ್ಲ ಇಲಿ ಮರಿ ಓಡಾಡ್ತಾ ಕೂತವೆ, ಇದ್ಯಾಕೆ ಹಿಂಗೆ ಆಡ್ತಾಳ ನಮ್ಮವ್ವ? ನನಗೂ ಕೂತು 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 ಸಾಕಾಗೋಯ್ತು, ಸೊಂಟ ಎಲ್ಲ ನೋವು ಬಂತು. ಅದಕ್ಕೆ ಆದಾಗ ಒಂದು ಗಳಿಗೆ ಉಳ್ಕೊಳ್ಳೋಣ ಅಂತ ಉಳ್ಕೊಂಡಿವ್ನಿ. ಅಯ್ಯೋ, ಇವರೆಲ್ಲ ಯಾವಾಗ ಉಂಡು ಆಚ್ಕೊಯ್ತಾರೋ, ನನ್ಗೆ ಯಾವಾಗ ನಮ್ಮವ್ವ ಉಣ್ಣಕ್ಕೆ ತಟ್ಟೆ ಕೊಡ್ತಾಳೋ ದೇವ್ರಿಗೆ ಗೊತ್ತು.
ಓಹೋ, ಇವಳು ಸುಖ ನೋಡಮ್ಮ, ಇವಳು ಸುಖವ. ಹಾಸಿಗೆ ಮೇಲೆ ದಿಮ್ಮನ ರಂಗ ಅಂತ ಹೆಂಗೆ ಮಲ್ಗವಳೆ. ಅಯ್ಯೋ, ಇವಳನ್ನ ಅಂದು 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 ನನ್ನ ಬಾಯಿ ಕೆಟ್ಟೋಯ್ತ ಹೊರ್ತು ಇವಳು ಮಾತ್ರ ನಾ ಕಾಣಿ ಬುದ್ಧಿ ಕಲೀಲಿಲ್ಲ. ನಿಂಗೆ ನಿಂಗೆ ಅಯ್ಯೋ, ಎದಳವಾ ತಾಯಿ, ಎದಳು.
ನನ್ ಕತ್ತಿದ್ದಂಗೆ ಬಂದ್ಬಿಟ್ರು ಕಣ ತಾಯಿ. ಏನಮ್ಮ ಏನ್ ಹೇಳು, ಊಟ ಅಂತ ಕಿತ್ಕೋದೆ, ಈಗೇನ್ ಮಿಳ್ಳೆ ಹಿಡ್ಕೊ ಬಂದಿದೀಯಲ್ಲ ಏನು?
ನಿಂಗೆ ನಾನು ನಿಂತ ಒಂದು ವಿಷಯ ಕೇಳಬೇಕು. ಅಯ್ಯೋ, ಕೇಳಕ್ಕೆ ನನಗೆ ನಾಚಿಕೆ ಆಯ್ತದೆ, ಏನು ಮಾಡ್ತೀಯ ಈಗ? ನಿನಗೆ 7 ತಿಂಗಳು.
ಅದ್ಯಾಕವ್ವ ಈಗ ಹಿಂಗ್ ಕೇಳ್ತಾ ಇದೀಯಾ, ಏನಾಯ್ತು?
ಈಗ ಕೇಳ್ದಾನೆ, ಇನ್ನೊಂದು ನಿನ್ನ ಮಗು ಹುಟ್ಟಿದ ಮೇಲೆ ಕೇಳನೆ. ಏ ಬೊಗಳಣೆ ಏಟು ಅಂತವ. ನಾನು ಏಟ್ ಸಮಾಧಾನ ಕೇಳಿದ್ರು ನಿನ್ನ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ಕೊಂಡು ನಾನು ಮೈಯೆಲ್ಲ ಉರಿಸ್ಬೇಡ.
ಅದು ಅದು ನಾನು ಸರಿಯಾಗಿ ಲೆಕ್ಕ ಇಟ್ಕೊಂಡಿಲ್ಲ ಕಣವ್ವ. 1.5ರಿಂದ 2 ತಿಂಗಳು ಇರ್ಬೇಕೇನಪ್ಪ.
ಆಹಾ, 2 ತಿಂಗಳು ಒಳಗಾಗ್ಬಿಟ್ರೆ ಇದೇ ಆಗೋಯ್ತತೆ, ಏನು ತೊಂದರೆ ಆಗಕ್ಕಿಲ್ಲ. ಅಪ್ಪ ದೇವರೇ, ನನ್ನ ಕೈ ಹಿಡ್ದೆ ಕಣಪ್ಪ ನನ್ನ ಅಪ್ಪನೇ, ಇನ್ನು ಸನ್ನಿಧಿಗೆ ಬಂದು ಹಣ್ಕಾಯಿ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ ನಾಳೆಗೆ. ಎಲ್ಲ ಒಳ್ಳೆ ರೀತಿಲಿ ಯಾರಿಗೂ ಗೊತ್ತಾಗ್ದಂಗೆ ಒಳ್ಳಿಂದೊಳಗೆ ಆಗೋಗ್ಬಿಡ್ಲಪ್ಪ ತಂದೆ. ತಗೋ, ಜ್ಯೂಸ್ ಬೇಕು ಅಂದಲ್ಲ, ಜ್ಯೂಸ್ನೇ ಮಾಡ್ಕೊಂಡು ಬಂದೀವ್ನಿ. ಒಸಿ ಯಾಕೆ ಕುಡಿ, ಕುಡಿದ್ಬಿಟ್ಟು ಆಮೇಕೆ ಸ್ವಲ್ಪ ಹೊತ್ಬಿಟ್ಟು ಊಟ ಮಾಡಿವಂತೆ, ಏನು ಹಾಕಲ್ಲ.
ಜ್ಯೂಸೇ? ಅಯ್ಯೋ, ಊಟ ಮಾಡೋಣ ಅಂತ ತಟ್ಟೆ ತಗೊಬಂದ್ರೆ ಕಿತ್ಕೊಂಡು ಹೋಗ್ಬಿಟ್ಟು ಮೇಲೆ ಜ್ಯೂಸ್ ತಗೊಬಂದವಳು. ಇದೇನು ಹೊಟ್ಟೆ ತುಂಬ್ತತೆ?
ಜ್ಯೂಸು ಆಮ್ಯಾಗ ಕುಡಿತೀನಿ, ಊಟನೇ ಕೊಡಿವ ಆತಾಗಿ.
ನೋಡ, ಮೊದಲು ಜ್ಯೂಸ್ ಕೊಡಿ, ಆಮೇಕೆ ಊಟ ಮಾಡಿವಂತೆ. ಊಟ ಎಲ್ಲೂ ಹೋಗಿಲ್ಲ, ಅಲ್ಲೇ ಇರ್ತದೆ. ಸುಮ್ಮನೆ ಗಾಂಚಲಿ ಆಡಿ ನನಗೆ ಬಾಯಲ್ಲಿ ಕೆಟ್ಟ ಮಾತು ಬರ್ಸ್ಬೇಡ, ಸುಮ್ಮನೆ ಕುಡಿ ಜ್ಯೂಸ.
ಯಾಕೋ ನಮ್ಮವ್ವ ಅವಳೆ ಭದ್ರಕಾಳಿ ಆಡ್ದಂಗೆ ಆಡ್ತಾವಳೆ. ಅಯ್ಯೋ, ಸುಮ್ಮನೆ ಜ್ಯೂಸ್ ಕುಡಿದ್ಬಿಡ್ತೀನಿ, ಆಮೇಕೆ ಊಟ ಮಾಡಿದ್ರಾಯ್ತು. ಯಾಕೆ ಹಿಂಗ ಆಡ್ತಾಳವ? ಯಾಕೋ ಮೊನ್ನೆಯಿಂದ ಇವಳ ಮೌನಯ್ಯ ಅನ್ನಂಗೆ ಆಡ್ತಾಳ ತಾಯಿ.
ಆಮೇಕೆ ಯೋಚನೆ ಮಾಡ್ಕೊಂಡು ನಿಂತ್ಕೊಳ್ಳಿವಂತೆ, ಫಸ್ಟ್ ಕುಡಿಯೋಣ.
ಓ ಸರಿ ಕೊಡವ, ಕುಡಿತೀನಿ. ಯಾಕಂಗಾಡಿ? ಹಾ, ನೀನ್ ಹೋಗವ, ನಾನು ಕುಡಿತೀನಿ.
ಏ ಇಲ್ಲ, ನನ್ನ ಕಣ್ಮುಂದೆನೆ ಕುಡಿ ನೀನು, ಆಮೇಲೆ ಹೋಯ್ತೀನಿ. ಫಸ್ಟ್ ಕುಡಿ ನೀನು, ಹೇಳ್ತೀನಿ.
ಹ್ಞೂ ಸರಿ ಬಿಡು, ಆಯ್ತು. ತಗೊಳವ, ಆಯ್ತು ಕುಡ್ದೆ. ಅಯ್ಯೋ, ನೀನು ಸರಿಯಾಗಿ ತಂದಿದ್ಯಾ, ಹೋಗತ್ತಾಗಿ ಹೊಟ್ಟೆ ತುಂಬ್ದಂಗ ಆಗೋಯ್ತು ಅಂತಾರವ.
ಹಾಂ, ಹೊಟ್ಟೆ ತುಂಬ್ದಂಗೆ ಆದ್ರೆ ಹೊಟ್ಟೆ ಒಳಗೆ ಜಾಗ ಇಲ್ದೇನೆ ಅದು ಹೋಗೋದು. ಹ್ಞೂ ಸರಿ ಬಿಡು, ಆಯಿತು. ಈಗ ಒಂದು ಗಳಿಗೆ ಮನಿಕೋ. ಹೊಟ್ಟೆ ಗಿಟ್ಟೆ ನೋವು ಬಂದರೆ ಜೋರಾಗಿ ಕೂಗಾಡ್ಬೇಡ, ಹಂಗೆ ತಡ್ಕೋ ವಸಿಯ, ಏನೂ ಹಾಕಿಲ್ಲ, ಗೊತ್ತಾಯ್ತಾ? ಇವ್ರಿಗೆ ಸುಮುಂಗುವೆ ಸುರೇಶಂಗುವೆ ಗೊತ್ತಾಗ ಹಂಗೆ ಕಿಚ್ಚಾಡ್ಬೇಡ. ಆ ಹುಡುಗರು ಬಂದರೆ ಏನಪ್ಪ ಅಂತ ಹೆದರ್ಕತ್ತವೆ. ಸುಮ್ಮನೆ ಒಂದ್ ಗಳಿಗೆ ಹಂಗೆ ಮನೆಗಿರು.
ಹಾ ಸರಿ ಆಯ್ತು, ನಾನು ಮಲ್ಕೊಂಡಿರ್ತೀನಿ. ಯಾಕೆ ಹಿಂಗಂತಾವಳ ನಮ್ಮವ್ವ? ಕೇಳೋಣ ಅಂದ್ರೆ ಮೊದ್ಲೇ ಖಾಲಿ ಆಡ್ದಂಗೆ ಆಡ್ತಾವಳೆ. ಏನಾರ ಆಗ್ಲಿ, ಒಂಗಳಿಗೆ ಹೊಟ್ಟೆ ತುಂಬ್ದಂಗೆ ಆಗೈತೆ, ಮನಿಕತ್ತೀನಿ. ಇಲ್ಲ ಇಲ್ಲ, ವಿಷಯ ತಿಳ್ಕೊಳ್ದನೆ ಮನಿಕಂದ್ರೆ ನಿದ್ದೆನೂ ಸರಿಯಾಗಿ ಬರಕ್ಕಿಲ್ಲ. ಅದೇನಾರ ಆಗ್ಲಿ, ನೀಟ್ ಬೈಸ್ಕೊಂಡವಳಿಗೆ ಆಟ ಬೈಸ್ಕೊಳ್ಳೋದೇನು ಕಷ್ಟವೇ? ಕೇಳೇ ಬಿಡ್ತೀನಿ ಯಾಕೆ ಅಂತ.
ಇನ್ನೂ ಏನು ಮಕ ನೋಡ್ತಾ ನಿಂತಿದ್ಯಾ? ಹೋಗಿ ಮನೆಗೆ ಹೋಗು, ನಾನು ಹೇಳಿದ್ದು ಗೆಪ್ತಿಗಿರ್ಲಿ. ಆ ಏನು ಕೂಗಾಡೋದು ಪಗಾಡೋದು ಮಾಡಬೇಡ, ನಾನು ಇಲ್ಲೇ ಇರ್ತೀನಿ. ಏನಾರ ಬೇಕಾರ್ ಬೇಕಾರೆ ಅವ್ವ ಅನ್ನು, ಆಯ್ತಾ? ಕೂಗಾಡೋದು ಕಿಚ್ಚಾಡೋದು ಚಿಕ್ಕ ಮಕ್ಳಂಗೆ ಆಡೋದು ಎಲ್ಲ ಮಾಡಿದ್ರೆ ಆಟ ಆಮೇಲೆ.
ಅವ್ವ ಸರಿ ಕಣವ್ವ, ಆಯ್ತು. ಯಾಕೆ ಹಿಂಗೆಲ್ಲ ಹೇಳ್ತಾ ಇದೀಯಾ? ಈ ಜ್ಯೂಸಲ್ಲಿ ಏನದೆ? ಬರೀ ಜ್ಯೂಸ್ ಯಾಕೆ ಕೊಟ್ಟೆ ಊಟ ಮಾಡಕ್ ಬಿಡ್ದಾನೆಯ? ಏ ಮನಿಕಂದ್ರು ನಿದ್ದೆ ಬರ್ಬೇಕಲ್ವ? ಅದೇನು ಅಂತ ಹೇಳು. ನನಗೆ ಹೇಳ್ದಾನೆ ನೀನು ನಿನ್ ಪಾಡಿಗೆ ನೀನು ಏನೇನೋ ಹೇಳ್ಬಿಟ್ರೆ ನನಗೆ ವಿಚಿತ್ರ ಅನ್ಸಕ್ಕಿಲ್ವೇ?
ನೋಡು, ನಿಂಗೆ ನಿಂತ ಹೇಳ್ಬಾರ್ದು ಅಂತ ಅಲ್ಲ, ನಿಂತ ಹೇಳಿದ್ರು ಹೇಳ್ದ ಹೋದ್ರು ಏನು ಪ್ರಯೋಜನಕ್ಕೆ ಬರಕಿಲ್ಲ ಕಣವ. ಯಾಕೆಂದ್ರೆ ಜೀವನ ಅಂದ್ರೆ ಏನು ಅಂತ ತಿಳ್ಕೊಂಡಿದೀಯೋ ಇಲ್ವೋ ಗೊತ್ತಿಲ್ಲ. ಇನ್ನು ಒಳ್ಳೆ ಎಳ್ಸಿ ಎಳ್ಸಂಗೆ ಆಡ್ತೀಯ, ಇಲ್ಲ ನಾನೇ ನಿನ್ನನ್ನು ಸರಿಯಾಗಿ ಬೆಳೆಸ್ಲಿಲ್ವೋ ಅದು ನನಗೆ ಗೊತ್ತಿಲ್ಲ. ಏನು ಅಂದ್ರೆ ಮಾಧವಿತ ಒಂದು ಪುಡಿ ಇಸ್ಕೊ ಬಂದಿದ್ದೆ, ಆ ಪುಡಿ ಇದ್ರೊಳಗೆ ಹಾಕಿ ನಿನಗೆ ಕುಡಿಸಿದ್ದೀನಿ. ಸ್ವಲ್ಪ ಹೊಟ್ಟೆ ನೋವು ಬರ್ತದೆ, ನೀನು ತಡ್ಕೋಬೇಕು ಆಟೆಯ. ಹಂಗಾದ್ರೆ ನಿನ್ನ ಜೀವನ ಸರಿ ಹೋಗೋದು, ಇಲ್ಲ ಅಂದ್ರೆ ನಿನ್ನ ಬಾಳು ಅತಂತ್ರ ಆಗೋಯ್ತದೆ. ನಿನಗೇನೋ ಈಗ ಚಿಂತೆ ಇಲ್ಲ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ತೀಯ. ಇನ್ನೊಂದು 2-3 ತಿಂಗಳು ಹೋದ್ರೆ ಹೊಟ್ಟೆ ಮುಂದಕ್ಕೆ ಬರ್ತದೆ. ಆಗ ಕುತ್ಕೆಲ್ ತಾಳಿ ಇಲ್ದಾನೆ ಇದೇನಪ್ಪ ಹೊಟ್ಟೆ ಹಿಂಗೈತಲ್ಲ ಅಂದ್ರೆ ಏನು ಉತ್ತರ ಕೊಡ್ತೀಯ? ಆ ನಿನಗೇನಾರ ಜವಾಬ್ದಾರಿ ಐತಾ? ಒಬ್ಳು ತಾಯಿಯಾಗಿ ನಾನು ಒದ್ದಾಡ್ತಾ ಇದ್ದೀನಿ ಉಸಿರು ಕಟ್ಕೊಂಡು, ನೀನು ನೋಡಿದ್ರೆ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದೀಯ. ನಿಂಗೆ ನಾನು ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ, ಮತ್ತುವೆ ಏನು ಅಂತ ಕೇಳ್ತೀಯ? ನೀನು ಸಾಯಕ್ಕೇನು ಕೊಟ್ಟಿಲ್ಲಕ್ಕಂತ ಹಾಕು. ನೀನು ಸಾಯಿಸೋದಾಗಿದ್ರೆ ನನಗೆ ಈರ್ತಿನ ಬೇಕಾಗಿತ್ತಿಲ್ಲ. ನಿನ್ನ ತಳ್ಳಿ ಹತ್ರ ನಾನು ಯಾವ್ದಾರ ಕೆರೆನ ಬಾವಿನ ನೋಡ್ಕೊತಾ ಇದ್ದೆ. ಹೆತ್ತಿರ ಪಾಪಕ್ಕೆ ಆತ್ಮಹತ್ಯೆ ಮಾಡ್ಕೋಬಾರ್ದು ಅನ್ನೋ ಒಂದು ಇದಕ್ಕೋಸ್ಕರವ ಏನೋ ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದೀನಿ ಆಟೆಯ.
ಅವ್ವ ನನಗೆ ಗೊತ್ತಿಲ್ಲದೆ ನನ್ನ ಮಗ ಸಾಯ್ತಕ್ಕೆ ಪುಡಿ ಯಾಕ ಬಂದಿದೀಯ? ಅವ್ವ, ನನಗ್ ಕೇಳ್ದರೆ ನೀನ್ ಹೆಂಗವ್ವ ಈ ನಿರ್ಧಾರ ಮಾಡ್ದೆ? ಆ ನನ್ನನ್ನೇ ಕೇಳ್ದರೆ ನೀನ್ ಹಿಂಗ್ ಮಾಡಿದ ತಪ್ಪಲ್ವೇನವ್ವ? ಯಾಕವ್ವ ಹಿಂಗ್ ಮಾಡ್ದೆ?
ಓ, ನಿನ್ಗೆ ಈಗಿದು ತಪ್ಪು ಅನ್ನಿಸ್ತೈತಾ? ಯಾಕೆ ಮದ್ವೆ ಮುಂಚೆ ಇಂಥ ಕೆಲಸ ಮಾಡ್ಕೊಳ್ಳೋದು ನಿನಗೆ ಗೊತ್ತಾಗ್ಲಿಲ್ವೇ ತಪ್ಪು ಅಂತವಾ? ಅದೇ ಇದೇ ಕೆಲಸ ಮದ್ವೆ ಆದ್ಮೇಲೆ ಆಗಿದ್ರೆ ನಿನ್ನ ರಾಣಿ ನೋಡ್ಕೊಂಡಂಗೆ ನೋಡ್ಕೊಂಡಿರಿ ನಾನು. ಮದ್ವೆಗೆ ಮುಂಚೆ ಮಾಡ್ಕೊಂಡು ಅದು ಅವನು ಓಡೋಗವನೇ. ಆ ಬಡ್ಡಿ ಮಗ ಇದ್ದಿದ್ರೆ ಹೆಂಗೋ ಅವನ್ಗಾರ ಕಟ್ತಾ ಇದ್ದೆ, ನಾನು ಯಾಕಿಂತ ಪಾಪದ ಕೆಲಸ ಮಾಡ್ತಾ ಇದ್ದೆ? ಆ ಬಡ್ಡಿ ಮಗ ನೋಡಿದ್ರೆ ಓಡೋಗವನೇ. ಏನ್ ಮಾಡೋದೆ ನಾನು? ನೀನು ಒಬ್ಳೇ ಆದ್ರೆ ಅದೊಂಥರ ಬುಡವ, ಹೆಂಗೋ ಎತ್ತಿ ತಪ್ಪಿಗೆ ಅನ್ಭವಿಸ್ತೀವಿ ಅನ್ಬೋದು. ನಿನ್ನಿಂದ ಇನ್ನೂ ಮದ್ವೆ ಆಗ ಹುಡುಗಿ ಐತೆ ಆ ಗೌರಿ, ಆ ಹುಡುಗಿ ಕತೆ ಏನು? ನಿನ್ನಿಂದ ನಿನಗೆ ಬಂದಿರೋ ಕೆಟ್ಟ ಹೆಸರು ನೋಡಿ ಆ ಹುಡುಗಿನೂ ಅಳಿತಾರೆ, ಅಕ್ಕ ನಂಗೆ ತಂಗಿ ಹಿರಿಯಕ್ಕನ್ ಸಾಲ್ ಮನೆ ಮಂದಿಗೆಲ್ಲವ ಅಂತವ. ನಾಳೆ ದಿನ ಆ ಹುಡುಗಿನೂ ಯಾರನ್ನೂ ಮದುವೆ ಮಾಡ್ಕೊ ಹೋಗ್ದು ಹೋದ್ರೆ ಏನ್ ಮಾಡೋಣ ನಿಂಗೆ? ಇದು ನಿನ್ನ ಒಬ್ಳ ಜೀವನದ ಪ್ರಶ್ನೆ ಅಲ್ಲ, ಎಲ್ಲಾರ್ದುವೆ. ನನಗೂ ಗೊತ್ತಿತ್ತು ತಪ್ಪು ಅಂತ, ಆದ್ರೆ ಏನ್ ಮಾಡ್ತೀಯೇ? ಇದಕ್ಕೆ ನನಗೆ ಯಾವ ಶಿಕ್ಷೆ ಕೊಡ್ತಾನೋ ಪರಮಾತ್ಮ ಗೊತ್ತಿಲ್ಲ. ಆದ್ರೆ ಏನು ಮಾಡಕ್ ಹಾಕಿಲ್ಲ ಅಂತ ಒಂದು ಧೈರ್ಯ ಮಾಡಿ ಕೊಟ್ಟಿವ್ನಿ. ಬಂದಿದ್ದೆಲ್ಲ ಅನುಭವಿಸ್ಲೇಬೇಕು. ನಿನ್ನ ಎತ್ತಿ ತಪ್ಪಿಗೆ ಅದೇನ್ ಶಿಕ್ಷೆ ಇರ್ತತೋ ಅನುಭವಿಸೋದ ಆಟಯ, ಇನ್ನೇನು ಮಾಡಕ್ ಹಾಕಿಲ್ಲ. ನನಗೂ ಮನಸ್ಸಿನಾಗೆ ಭಾರಿ ಪಶ್ಚಾತ್ತಾಪ ಐತೆ, ಆದ್ರೆ ಏನು ಮಾಡೋಕ್ಕಾಗಕ್ಕಿಲ್ಲ. ಈಗ ನಾನು ಏನು ಮಾಡೋ ಪರಿಸ್ಥಿತಿಲಿ ಇಲ್ಲ ನಿಂಗೆ. ಇದೊಂದು ಬಿಟ್ಟರೆ ನನಗೆ ಯಾವ ಪರಿಹಾರನೂ ಕಾಣಲೇ ಇಲ್ಲ.
ಆದ್ರೂ ಅವ್ವ, ನೀನು ನನ್ನ ಕೇಳ್ದಾನೆ ಅಂತ ಕೆಲಸ ಮಾಡ್ಬಾರ್ದಾಗಿತ್ತು ಕಣವ್ವ, ಮಾಡ್ಬಾರ್ದಾಗಿತ್ತು. ನನ್ ಮಗನ ನೀನ್ ನನಗೆ ಗೊತ್ತಿಲ್ದಾನೆ ಹೆಂಗವ್ವ ಹಿಂಗ್ ಮಾಡ್ದೆ? ನಾನು ಏನ್ ಮಾಡೋಣ ಈಗ? ಅವ್ವ, ನನ್ಗೆ ನಿಜವಾಗ್ಲೂ ಇದೆಲ್ಲ ಇಷ್ಟ ಇಲ್ಲ ಕಣವ್ವ, ಇಷ್ಟ ಇಲ್ಲ.
ನೋಡವ್ವ, ನಿಂಗೆ ನಾನೇನಿದ ಖುಷಿ ಖುಷಿಯಾಗಿ ಮಾಡ್ತಾ ಇಲ್ಲ. ನನ್ನ ಮನಸ್ಸು ಪಶ್ಚಾತ್ತಾಪದಾಗೆ ತುಂಬೋಗದೆ. ಏನು ಮಾಡೋಕ್ಕಾಗಿಲ್ಲ ಕಣವ, ಇದು ಅನಿವಾರ್ಯ. ನನಗೆ ಬೇರೆ ದಾರಿನೇ ಕಾಣಲಿಲ್ಲ. ನಿಮ್ಮ ಅಪ್ಪ ಹಿಂಗೆ ಗೊತ್ತಾಗ್ಬಿಟ್ರೆ ನಮ್ಮಿಬ್ರು ಕೊಚ್ಚಾಕ್ಬಿಡ್ತಾನೆ ಆಟಯ್ಯ. ಅದಕ್ಕಿಂತವ ದಮ್ಮಯ್ಯ ಅಂತೀನಿ, ಸುಮ್ಮನೆ ಇದ್ಬಿಡವ, ಗಲಾಟೆ ಮಾಡಕ್ ಹೋಗಬೇಡ. ಈಗ ಆಗೋದೆಲ್ಲ ಆಗೋಗೈತೆ. ಆ ಮಗಿಗೆ ಈ ಭೂಮಿ ಮೇಲಿರೋ ಯೋಗ ಇಲ್ಲ ಅನ್ನಿಸ್ತದೆ. ಏನು ಮಾಡೋಣ ಹೇಳು? ನನಗೂ ಮನಸ್ಸಲ್ಲಿ ಹೇಳ್ಬಾರ್ದು ನಿಂಗೆ. ನೀನಾದ್ರೆ ಊಟ ತಿಂಡಿನಾರ ಮಾಡ್ತಾ ಇದೀಯಾ, ಕಣ್ತುಂಬ ನಿದ್ದೆನಾರ ಮಾಡ್ತಾ ಇದೀಯಾ? ನಾನು ಊಟ ತಿಂಡಿ ನಿದ್ದೆ ಮಾಡಿ 7 ದಿನ ಆಯ್ತು ಗೊತ್ತೇ. ಅವತ್ತಿಂದನೂ ವಿಷಯ ಗೊತ್ತಾದಾಗಿಂದನೂ ನನಗೆ ಕಣ್ಣು ಮುಚ್ಚಕ್ಕಾಯ್ತಾ ಇಲ್ಲ ಕಣವ. ಹಂಗಾಗದೆ ನಿನಗೇನು ಗೊತ್ತು ನನ್ನ ಪರಿಸ್ಥಿತಿ? ದಮ್ಮಯ್ಯ ಅಂತೀನಿ ನಿಂಗೆ. ಮತ್ತೆ ಇದ ವಿಷಯವ ದೊಡ್ಡದು ಮಾಡ್ಕೊಂಡು ಕೂತ್ಕೋಬೇಡ. ನಾನು ಏಳಿದ್ದಾಗ ಎತ್ತಿಲಿ ಇಟ್ಕೊಂಡು ಸುಮ್ಮನೆ ಮನಿಕಬಿಡು. ಹೊಟ್ಟೆ ನೋವು ಬಂದರೆ ನನ್ನ ಕೂಗು ಅವ್ವ ಅಂತ ಕಿರ್ಚಾಡೋದು ರಂಪ ಮಾಡೋದು ಎಲ್ಲ ಮಾಡಬೇಡ ಕಣವ. ನಿನ್ ದಮ್ಮಯ್ಯ ಅಂತೀನಿ ಕಣವ.
ಸರಿ ಆಯ್ತು ಬಿಡವ್ವ, ಇನ್ನು ಏನ್ ಮಾಡಕ್ಕಾಯ್ತದೆ? ಪಾಪ ನಾವ್ ಮಾಡಿದ ತಪ್ಪಿಗೆ ಈ ಮಗ ಕಣ್ ಬಿಡದೆ ಇರೋ ಮಗ ಶಿಕ್ಷೆ ಅನ್ಭವಿಸಂಗಾಗೋಯ್ತು. ಅದೊಂದು ನನ್ನ ಮನ್ಸಿಗೆ ಭಾರಿ ಬೇಜಾರಾಯ್ತೈತ್ ಕಣವ್ವ. ಏಟೇ ಆದ್ರೂ ನನ್ ಮಗ ಅಲ್ವೇನವ್ವ, ನಿನಗ್ ಮಾಡ್ಬಾರ್ದಾಗಿತ್ತು.
ಗೊತ್ತಾಯ್ತದೆ ಕಣವ, ನನಗೂ ಗೊತ್ತಾಯ್ತದೆ. ಈ ಹಂಗೆ ಇದ್ರು ನಾನೇ ನಿನ್ನ ಇಷ್ಟು ಒತ್ತು ಮೆರೆಸ್ತಾ ಇದ್ದೀನಂತೆ. ಇನ್ನು ನಿನಗೆ ನಿನ್ನ ಮಗಿನ ಮೇಲೆ ಆಸೆ ಇರಕ್ಕಿಲ್ವೇ? ಇರ್ತದೆ, ಅದು ನನಗೂ ಗೊತ್ತು ಕಣಮ್ಮ. ಈ ಪ್ರಪಂಚದಲ್ಲಿ ಯಾವ ತಾಯಿನೂ ಅವಳಿಗೆ ನೋವಾದ್ರೂ ಪರವಾಗಿಲ್ಲ, ತನ್ನ ಮಗಿಗೆ ನೋವಾಗಬಾರ್ದು ಅಂತಲೇ ಯೋಚನೆ ಮಾಡ್ತಾಳೆ. ಅದು ನನಗೂ ಗೊತ್ತು ಕಣವ. ಅವಳು ಬದುಕ್ತಾ ಇದ್ರು ಪರವಾಗಿಲ್ಲ, ನನ್ನ ಮಗ ಬದುಕಿದ್ರೆ ಸಾಕು ಅಂತವ ಏನಾರ ಪ್ರಯತ್ನ ಪಟ್ಟು ಮಗ ಕಾಪಾಡಕ್ಕೆ ಹೋಯ್ತಾಳೆ ಹೊರತು ತಾನು ಉಳಿಬೇಕು ಅಂತ ಯೋಚನೆ ಮಾಡೋಕ್ಕಿಲ್ಲ ಕಣವ. ಈ ಪ್ರಪಂಚ ಇರೋದೇ ಹಂಗೆ. ಆದ್ರೆ ನೀನು ಮಾಡ್ಕೊಂಡಿರೋ ಕೆಲಸ ಇಂಥದ್ದೈತಲ್ಲ ಮಗಳೇ, ನಾನು ಏನು ಮಾಡೋಕ್ಕಾಗಿಲ್ಲ ಕಣವ. ಇನ್ನು ಈ ವಿಷಯ ಪುಟ್ಟಿಗೆ ಇವು ಶಾಂತಂಗೆ ಗೊತ್ತಿಲ್ಲ ಕಣವ, ಬರೀ ಅವತ್ತು ಹೇಳಿದಕ್ಕೆ ಅವ್ರು ನನ್ನ ಮೇಲೆ ಕೋಪ ಮಾಡ್ಕೊಂಡು ಮಾತಾಡೋದೇ ಸರಿಯಾಗಿ ಮಾತಾಡ್ತಾ ಇಲ್ಲ. ಇನ್ನೇನಾರು ನಿಂಗೆ ಹಿಂಗೆ ಕೊಟ್ಟಿದ್ದೀನಿ, ಹಿಂಗೆ ಆಗೈತೆ ಅಂತ ಗೊತ್ತಾಗ್ಬಿಟ್ರೆ ನಿಮ್ಮ ಅಪ್ಪ ಹಿಂಗೆ ಗೊತ್ತಾದ್ರೂ ಗೊತ್ತಾಗುತ್ತೆ ಕಣವ. ನಿಂದ ಅಮ್ಮಯ್ಯ ಅಂತೀನಿ, ಇದೊಂದು ಸತಿ ಸುಮ್ಕಿದ್ ಬಿಡವ, ಇದೊಂದು ನಿನ್ನ ಇದಾಗ್ಬಿಡ್ಲಿ, ನಿನ್ನ ಜೀವನ ಹೆಂಗಾಯ್ತದ ನೋಡಿವಂತೆ. ಹೆಂಗಾರ ನಿಂಗೊಂದು ದಾರಿ ತೋರಿಸೇ ತೋರಿಸ್ತೀನಿ ಕಣವ, ನಿಂದ ಅಮ್ಮಯ್ಯ ಅಂತೀನಿ, ಸುಮ್ಮನೆ ಕಣವ.
ಸರಿ ಕಣವ, ಆಯ್ತು ಬಿಡು. ಪಾಪ ನೀನ್ ತಾನೇ ಏನ್ ಮಾಡಿ, ನಾನ್ ಮಾಡ್ಕೊಂಡಿರೋ ತಪ್ಪು, ಅದಕ್ಕೆ ನಾನೇ ಅನುಭವಿಸ್ಬೇಕು. ನೀನ್ ಪಾಪ ಈಟೊಂದು ಒದ್ದಾಡ್ತಾ ಇದೀಯ. ಸರಿ ಬಿಡು, ಆಯ್ತು. ನಾನು ಗಲಾಟೆ ಮಾಡಕ್ಕಿಲ್ಲ ಕಣವ, ರಂಪ ಮಾಡಕ್ಕಿಲ್ಲ. ನೀನ್ ಹೆಂಗ್ ಹೇಳ್ತೀಯೋ ಹಂಗೆ ಕೇಳ್ಕೊಂಡಿರ್ತೀನಿ. ನಂಗೆ ಗೊತ್ತಾಗದೆ ನಾನು ಮಾಡಿ ತಪ್ಪು ಅಂತವ.
ಸರಿ ಮಗಳೇ, ಆಯ್ತು ಆಯ್ತು. ನಿನ್ಗೆ ಈಟು ಗೊತ್ತಾಯ್ತಲ್ಲ, ಆಟ ಸಾಕು ನನಗೆ. ಇವತ್ತೊಂದಿನ ಹೆಂಗಾರ ಮಾಡಿ ತಡ್ಕೊಬಿಡವ. ಇವತ್ತೊಂದಿನ ಕಳೆದ್ರೆ ನಾಳೆಯಿಂದ ನಿನ್ನ ಜೀವನವೇ ಬದಲಾಯ್ತದೆ ಕಣವ. ಒಂದು ದಾರಿ ತೋರ್ಸೇ ತೋರಿಸ್ತೀನಿ ಮಗಳೇ, ಮಲ್ಕಳವ ಮಲ್ಕ.
ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನ ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ಕಮೆಂಟ್ ಮಾಡಿದಷ್ಟು ನನಗೆ ವಿಡಿಯೋನ ಇನ್ನೂ ಚೆನ್ನಾಗಿ ತಗೊಂಡೋಗ್ಬೇಕು, ಜಾಸ್ತಿ ಹೊತ್ತು ಹಾಕಬೇಕು ಅಂತ ಅನಿಸುತ್ತೆ. ನಿಮ್ಮ ಕಮೆಂಟ್ ನೋಡಿದಾಗ ನನಗೆ ಆಗುವಷ್ಟು ಖುಷಿ ಇನ್ಯಾವಾಗಲೂ ಆಗಲ್ಲ. ದಯವಿಟ್ಟು ದಯವಿಟ್ಟು ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ನಮಗೆ ಸಪೋರ್ಟ್ ಮಾಡಿ. ಹಾಗೆ ಹಳ್ಳಿಯ ಸೊಗಡನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ನಾನು ಪ್ರತಿ ಎಪಿಸೋಡಲ್ಲೂ ಒಂದೊಂದು ಒಗಟು ಕೇಳೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇವತ್ತಿನ ಒಗಟು ಏನಪ್ಪಾ ಅಂತ ಅಂದ್ರೆ, ಹಸಿರು ಚಪ್ಪರದ ಮೇಲೆ ಮೊಸರು ಚೆಲ್ಲಿದೆ. ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.